ಸರ್ ನಮಸ್ತೆ, ನಾನು R T activist social worker Nagaraj ಅಂತ ಮಾತಾಡ್ತಾ ಇದ್ದೀನಿ. ತೊಂದರೆ ಆಗ್ತಾ ಇದೆ, ಪಬ್ಲಿಕ್ ಯಾರು ಹೇಳ್ಕೋಬೇಕಂತ ಗೊತ್ತಿಲ್ಲ, ಕೆಲವು ಅನಕ್ಷರಸ್ಥರು ಬರ್ತಾರೆ. ಅಂಥ ವ್ಯಕ್ತಿಗಳು ಎಲ್ಲಿ ಯಾರನ್ನ ಭೇಟಿ ಮಾಡಬೇಕು? ಇನ್ನು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಹೋಗಿ ಅಂತಾರೆ.
ಎಸ್, ಅಲ್ಲ,
ಆಯಿತು,
ಈ ರೀತಿ ಸಮಸ್ಯೆಗಳಿದೆ.
ಸಾರ್ವಜನಿಕರ ಕುಂದುಕೊರತೆಗಳನ್ನು ಹೇಳ್ಕೊಳ್ಳೋದಕ್ಕೊಂದು ವ್ಯವಸ್ಥೆ
ಹೌದು,
ಕುಂದುಕೊರತೆಗಳನ್ನು ಕೇಳಲಿಕ್ಕೆ ಯಾರಾದರೂ
ಆಗಬೇಕು.
ವ್ಯವಸ್ಥೆ.
Point taken, point point taken sir.
ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ sir.
ನೀವು ಅಂದರೆ ಎಸ್, ಎರಡೂ ರೀತಿಯ ಏನು ಸಿಸ್ಟಮ್ಗಳನ್ನು ನಾವು ನೋಡಿದ್ದೀವಿ.
ಅವ್ರು ಹೇಳಿದ ಪಾಯಿಂಟ್ ಸರಿ ಇದೆ.
ಕೆಲವು ಆಸ್ಪತ್ರೆಗಳು, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿರ್ತವೆ, ಇನ್ನು ಕೆಲವು ಏನು ಯಾಕಾರು ಹೋದ್ವು ಅನ್ಸೋಂಗಿರ್ತವೆ.
ಹೌದು ಹೌದು
ಬಟ್ ಡಿಫ್ರೆನ್ಸ್ ಏನಂದರೆ, ತುಂಬ ಚೆನ್ನಾಗಿ ಕೆಲಸ ಮಾಡೋಲು ಒಬ್ಬ ಒಳ್ಳೆ ವ್ಯಕ್ತಿ, ಕರೆಕ್ಟಾಗಿರೋ ಅಡ್ಮಿನಿಸ್ಟ್ರೇಟರ್ ಕೂತ್ಕೊಂಡಿರ್ತಾನೆ.
ಹೌದು. ಒಬ್ಬ ಒಳ್ಳೆ ಡಾಕ್ಟ್ರು ಅಡ್ಮಿನಿಸ್ಟ್ರೇಟರ್ ಇದ್ದರೆ ಅವನ ಆಸ್ಪತ್ರೆಯಲ್ಲಿ ಬೇಕಾದಷ್ಟು ಮಾಡ್ಬೋದು.
ಹೌದು, ಬೇಕಾದನ್ನು ಮಾಡಬಹುದು.
ಕೆಲವರಿಗೆ ಆಸಕ್ತಿ ಇಲ್ಲದೇ ಇರೋರು ಅವರು ನೀವು ಹೇಳ್ದಂಗೆ ಆ ವ್ಯಕ್ತಿ ಮೇಲೂ ಕೂಡ ಇದು ಅವಲಂಬಿತ, ವ್ಯಕ್ತಿ ಮೇಲೆ ಅವಲಂಬಿತ ಇದೆ.
ವ್ಯಕ್ತಿ ವ್ಯಕ್ತಿ ಮೇಲೆ ಅದು, ವ್ಯಕ್ತಿ ಮೇಲೆ ಅದು. ಹೌದು, ಸರ್ಕಾರ ಅತ್ಯುತ್ತಮ ಹಾಸ್ಪಿಟಲನ್ನು ಕಟ್ಸ್ ಕಟ್ಸೋದ್ರ ಕಡೆ ಎಷ್ಟು ಗಮನ ಕೊಡುತ್ತಲ್ಲ, ಸರಿಯಾದ ವ್ಯಕ್ತಿಗಳನ್ನು ಕೊಡಿಸೋದ್ರ ಕಡೆಯೂ ಅಷ್ಟೇ ಗಮನ ಕೊಡಬೇಕು.
ಹೌದು ಹೌದು
ಒಂದು ಫ್ಲೋರ್ ಕಡಿಮೆ ಕಟ್ಟಿ ಪರವಾಗಿಲ್ಲ, ಕರೆಕ್ಟಾಗಿರೋ ಜನ ಅಲ್ಲಿರಲಿ ಅಂತ.
ಹೌದು ಹೌದು ಹೌದು
ಸರ್, ಡಯಾಲಿಸಿಸ್ ರಾಜ್ಯದಾದ್ಯಂತ ಅತಿ ಹೆಚ್ಚು ಏನೋ ತುಂಬ ಜನರಿಗೆ ಅಫೆಕ್ಟ್ ಆಗುವಂಥ ವಿಷಯ, ಫಿನಾನ್ಷಿಯಲಿ ಕೂಡ.
ಹೌದೌದು. ಈಗ ಈಗ ನಾವು ಬಂದ ಮೇಲೆ ಮೊದಲು ನೂರ ಎಪ್ಪತ್ತು ಡಯಾಲಿಸಿಸ್ ಕೇಂದ್ರಗಳಿತ್ತು.
ಹ್ಞೂ
ನಾವು ಅದನ್ನು ಇನ್ನೂರ ಈಗ ಇನ್ನೂರ ನಲವತ್ತು ಇನ್ನೂರ ಮೂವತ್ತು ಅಥವಾ ಇನ್ನೂರ ನಲವತ್ತು ಹತ್ರ ಹೋಗಿದ್ದೀವಿ.
ಓಕೆ
ಎಲ್ಲ ಈಗ ತಾಲ ಕಡೆ ಡಯಾಲಿಸಿಸ್ ಕೇಂದ್ರಗಳು ಮಾಡ ಮತ್ತು ಏನಾಗಿತ್ತು, ಸ್ವಲ್ಪ ಅದು ಗೊಂದಲ ಆಗಿ ನಿರ್ವಹಣೆ ಸರಿ ಇರಲಿಲ್ಲ. ನಾವು ಹೊಸ ಏಜೆನ್ಸಿಗಳೆಲ್ಲ ಅಪಾಯಿಂಟ್ ಮಾಡಿ ಮತ್ತು ಈಗ ನಾವು ಸಿಂಗಲ್ ಯೂಸ್ ಡಯಾಲಿಸರ್ ತೊಗೊಂಡು ಬಂದು, ಅಂದರೆ ಆ ಡಯಾಲಿಸರ್ ಒಂದ್ಸಲ ಉಪಯೋಗ ಮಾಡಿದ್ಮೇಲೆ ಮತ್ತೆ ಅದನ್ನು ಉಪಯೋಗಿಸುವಂಥದ್ದಿಲ್ಲ.
ಓಕೆ ಹ್ಞೂ.